ಹೇಳಿ.
ಸೋಮಪ್ಪ ಅಂತಂದ, ನಮ್ಮ ಅಡ್ರೆಸ್ ಮುದಜಿನವರ.
ಇಲ್ಲಿ ಏನೇನ್ ಸಮಸ್ಯೆಗಳಿದಾವೆ ಹೇಳಿ.
ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಹಳ್ಳಿ ಅಂದ ಮೇಲೆ ಸಮಸ್ಯೆಗಳು ಇರೋದ ಸರ್. ಇವಾಗ ಏನಂತಂದ್ರೆ MLA seat ಬಂದ ಹೊತ್ನ್ಯಾಗ ಏನ್ ಮಾಡ್ತಾರೆ, ಎಲೆಕ್ಷನ್ ಎಲ್ಲ ಬರ್ತಾರೆ, ಓಟ್ ಕೇಳ್ತಾರೆ ಜನರ ಹತ್ರ. ಓಟ್ ಕೇಳಿದ ಮೇಲೆ ಏನಾಗ್ತಾವ, ಗೆದ್ದಿದ್ದಾರೆ. ಗೆದ್ದ ಮೇಲೆ ಏನೈತಲ್ಲ, ಜನಗಳ ಸಮಸ್ಯೆಗಳನ್ನ ಕೇಳಂಗಿಲ್ಲ ಯಾರ ಬಂದು. ಇವತ್ ನೋಡಿ, ಯಾರೇ ಐತೆ ಬಡತನ ಪರಿಸ್ಥಿತಿ ಒಳಗಿದ್ದವ್ರಿಗೆ ಮನೆ ಅಂತ ಇರ್ಬೇಕು, ಅವ್ರಿಗೆ ಅನುಕೂಲ ಆಗಂತ ಸರ್ಕಾರದಿಂದ ಬರುವಂತ ಯೋಜನೆಗಳು ಸಿಗೇಬೇಕು. ಆ ಯೋಜನೆಗಳು ಯಾವ್ದು ಸಿಗೋದಿಲ್ಲ. ಅದಕ್ಕೆ ಏನೈತಲ್ಲ, ಒಬ್ರು ಉಸ್ತುವಾರಿ ಅಂತ ಮೆಂಬರ್ಗಳಂತ ಇರ್ತಾರೆ ಓಣಿ ಒಳಗ, ಅವ್ರನ್ನ ಕೇಳಿರ್ತಾರೆ. ಎಲ್ಲರೂ ಕೇಳಿದ್ರೆ ಸತಿ 108 ಕಾರಣಗಳನ್ನ ಹೇಳ್ತಾರ. ಗೌರ್ಮೆಂಟ್ ಇಂದ ಮನಿ ಬಂದಿಲ್ಲ ಅಂತ ಹೇಳ್ತಾರ. ಬಂದ್ರೆ ಸತಿ ನಾಲ್ಕೈದು ಬಂದಿದ್ದವು, ನಾಲ್ಕೈದು ಬಂದಿದ್ದಕ್ಕೆ ಬೇರೆದವ್ರಿಗೆ ಹಾಕಿದ್ವಿ ಅಂತ ಹೇಳ್ತಾರ. ಎಷ್ಟೋ ವರ್ಷಗಳ ಕಾಲ ಇಲ್ಲಿ ಐತಿ, ಇವ್ರಿಗೆ ಬಾಜು ಅವ್ರ ಅಣ್ಣವ್ರ ಅದಾರ, ಅವ್ರಿಗೆ ಸಮಸ್ಯೆ ಬಹಳ ಇದೆ. ಇಂತರ ಸಾಕಷ್ಟು ನೂರು ಸಾವಿರಾರು ಜನ ಇದಾರೆ. ಅವ್ರಿಗೆಲ್ಲ ಸಮಸ್ಯೆಗಳ ಬಗೆಹರಿತಾರ. ಅವ್ರಿಗೆ ಮನೆ ಹಾಕೋದಾಯ್ತು, ಏನಾಯ್ತು, ಗೌರ್ಮೆಂಟ್ ಇಂದ ಸಿಗುವಂತ ಸೌಲಭ್ಯಗಳು ಏನೈತಲ್ಲ ಅದೆಲ್ಲ ಸಿಗ್ಬೇಕಂತ ನಮ್ಮಲ್ಲಿ ಕೋರಿಕೆ. ಇವಾಗ MLA ಅನ್ನೋರು ಏನೈತಲ್ಲ, ಪ್ರತಿ ಒಂದು ಗ್ರಾಮದಲ್ಲಿ ಇರುವಂತ ಸಮಸ್ಯೆಗಳನ್ನ ತಿಂಗಳಿಗೆ ಆಗ್ಲಿ ಇಲ್ಲಾಂದ್ರೆ ವರ್ಷಕ್ಕೆ ಒಂದ್ ಸರಿ ಆದ್ರೂ ಬಂದು ಪ್ರತಿ ಒಂದು ಓಣಿ ಒಳಗ ಅಡ್ಡಾಡ್ಕೊಂಡ್ ಅದೇನ್ ಸಮಸ್ಯೆ ಐತೆ ಅಂತಂದ ಎಲ್ಲಾ ಮೆಂಬರ್ಗಳನ್ನ ಒಂದ್ ಕಡೆ ಕೂಡಿಸ್ಕೊಂಡ್ ಕೇಳ್ಬೇಕ. ಆತರ ಇದುವರೆಗೆ ಯಾರು ನಾವು ನೋಡೇ ಇಲ್ಲ. ಯಾವ MLA ಗಳು ಬಂದ್ರ ಸತಿ ಹಿಂದಿನ ಸರಿ ಬಂಡಿ ಅವ್ರು ಇದ್ರ, ಕಳಕಪ್ಪ ಬಂಡಿ ಅವರು, ಅವ್ರ ಸತಿ ಅದೇ ತರ ಮಾಡಿದ್ರು. ಈ ಸಲ ಜಿ ಎಸ್ ಪಾಟೀಲ್ ಅವ್ರ ಅದಾರ, ಇವ್ರು ಎರಡನೇ ಫೀಲ್ಡ್ ಇವಾಗ ಬರ್ತಾ ಇರೋದು. ಎರಡನೇ ಸರಿ ಆದ್ರ ಸತಿ ನಾವು ಅವರಿಂದ ಒಂದು ಸಹ ಮೇವುಂಡಿ ಗ್ರಾಮದಲ್ಲಿ ಬಂದು ಮೇವುಂಡಿ ಗ್ರಾಮದಲ್ಲಿ ಏನೇನ್ ಸಮಸ್ಯೆ ಇದೆ ಅಂತ ಪ್ರತಿಯೊಂದು ಓಣಿ ಒಳಗ್ ಬಂದು ಯಾವುದೇ ತರನಾಗಿ ಕೇಳಿಲ್ಲ ಇದುವರೆಗೆ.
ಹೇಳಿಲ್ಲ.
ಕೇಳಿಲ್ಲ.
ಓಟಿಗೆ ಮಾತ್ರ ಬರ್ತಾರೆ.
ಇವಾಗ ಹಾ, ಓಟಿಗೆ ಅಷ್ಟೇ ಬರ್ತಾರೆ. ಯಾಕಂತಂದ್ರ ಬಡವರಾದರೆ MLA ಹತ್ರ ಹೋಗೋದಾಗಲ್ಲ. ಈಗ ಅವ್ರಿಗೆ ತಿಂಗಳ ಪಗಾರ ಬರುತ್ತೆ, 2-2 ಲಕ್ಷ ರೂಪಾಯಿ ಅವ್ರಿಗೆ ಗೌರ್ಮೆಂಟ್ ಇಂದ ಪಗಾರ ಬರುತ್ತೆ. ಅಷ್ಟೆಲ್ಲ ತಗೊಂಡ್ರು ಸಹ ಅವ್ರಿಗೆ MLA seat ಕೊಡಿಸಿರೋದು ಬಡವರೇ. ಪ್ರತಿಯೊಬ್ರು ಮತ ಹಾಕಿದಕ್ಕ ಅವ್ರು MLA ಆಗಿರ್ತಾರ. ಬಡವ್ರ ಪರವಾಗಿ ಇರಲ್ದಾನೆ ತಮ್ಮದೇ ಆದ ಒಂದು ಅಧಿಕಾರದೊಳಗಿದ್ದು ಬರೀ ಓಟಿಗೋಸ್ಕರ ಬರೋದಂತಂದ್ರೆ ಮತ್ ಇಲೆಕ್ಷನ್ ನಿಂದ್ರದಕ್ಕೆ MLA ಗಳು ಮಾಡೋದಕ್ಕೆ ಅವ್ರನ್ನ. ಅದಕ್ಕೆ ಏನೇ ಇದ್ರು ಸಹ ಬರ್ಬೇಕು, ಗ್ರಾಮಕ್ಕೆ ಬರ್ಬೇಕು, ಯಾರ್ಯಾರ್ದು ಏನೇನ್ ಸಮಸ್ಯೆ ಇದೆ ಕೇಳ್ಬೇಕು. ಯಾರದೇ ಏನೇ ಸಮಸ್ಯೆ ಇದ್ರು ಸಹ ಅದನ್ನ ಬಗೆಹರಿಸುವಂತ ಕೆಲಸ ಅವ್ರು ಮಾಡ್ಲೇಬೇಕು. ಇವತ್ ಮೆಂಬರ್ ಇರ್ಲಿ, ಮತ್ತೊಬ್ಬರೇ ಇರ್ಲಿ, ಅಧ್ಯಕ್ಷರೇ ಇರ್ಲಿ, ಆಮೇಲೆ MLA ಇರ್ಲಿ, ಏನೇ ಸಮಸ್ಯೆ ಇದ್ರು ಸರಿ ಆ ಸಮಸ್ಯೆ ಬಗೆಹರಿಸೋ ಒಂದು ವಿಚಾರ ಇಟ್ಕೋಬೇಕು ವಿನಃ ಕಾರಣಗಳನ್ನು ಹುಟ್ಟಾಕಬಾರ್ದು ನಮ್ಮ ಅಭಿಪ್ರಾಯ ಸರ್. ಯಾಕಂದ್ರೆ ನಾವು ಸಾಕಷ್ಟು MLA ಗಳನ್ನ ನೋಡಿದೀವಿ. ನಾವು ಇನ್ನು ಸಣ್ಣ ವಯಸ್ಸಿನವರು, ನಮ್ಗಿಂತ ಹಿರಿಯರ್ ಇದ್ರ ಸರಿ ಅವ್ರ ಪಾಪ ಎಷ್ಟು ವರ್ಷಗಳಾಯ್ತು ನಾವು ಕೇಳಿದ್ವಿ ನಮ್ಮ ಮನಿ ಅವ್ರಿಗೆ ಆಗ್ಲಿಲ್ಲ, ನಾವು ಸಾಲ ಮಾಡ್ಕೊಂಡು ಮನೆ ಹಾಕ್ಸಿದ್ವಿ, ಏನು ಮಾಡಕ್ ಬರೋದಿಲ್ಲ ಅನ್ನೋ ಪರಿಸ್ಥಿತಿ. ಕೇಳಕ್ ಹೋದ್ರೆ 108 ಕಾರಣಗಳನ್ನ ಹೇಳ್ತಾರೆ. ಆ ಕಾರಣ ಸರ, PDO ಅಂತಂದ್ರೆ ಒಳ ಮನಸ್ಸು ಹೆಂಗ್ ಹೇಳ್ಬೋದು ಸರ್, ಏನೋ ಒಂದ್ ಹೇಳ್ತಿ, ಅರ್ಜಿ ಕೊಡ್ರಿ ನೋಡೋಣ ಅಂತಾರ, ಅರ್ಜಿ ಕೊಟ್ಟ ಮೇಲೆ ಐತಲ್ಲ ಮನಿ ಬಂದಿಲ್ಲ ಅಂತಾರ, ಬಂದ್ರೆ ಸದ್ಯ ಐತಲ್ಲ ಇಲ್ರಿ ಸ್ವಲ್ಪ ಜನಕ್ಕ ಅವ್ರಿಗೆ ಹಾಕಿದ್ದಿಲ್ಲ ಅವ್ರಿಗೆ ಹಾಕಿದೆ ಅಂತಾರ, ಇದ್ದರಿಗೆ ಸತಿ ಹಾಕ್ತಾರ.
PDO ಅವ್ರು ಹೇಗಿದ್ದಾರೆ ಇಲ್ಲಿ?
ಆತರ ಸಾಕಷ್ಟು ಅದು ಬೇಕಾದ್ರೆ ರಿಪೋರ್ಟ್ ತೆಗೆದ್ ನೋಡ್ರಿ ಪಂಚಾಯತಿ ಒಳಗ ಎಷ್ಟ್ ಆಸ್ತಿ ಪ್ರಕಾರವಾಗಿ ಹಾಕಿದಾರ, ಆಮೇಲೆ ಅವ್ರು ದುಡ್ಡಿದ್ರ ಸತಿ ಅವ್ರಿಗೆ ಹಾಕಿದ್ದಾರೆ. ಬಡವರಿಗೆ ಅಂತಂದ್ ಯಾರ್ಯಾರು ಸರಿಯಾಗಿ ಹಾಕಬೇಕಂತಂದ್ ಯಾರು ತೀರ್ಮಾನ ತಗೊಂಡಿಲ್ಲ ಸರ್ ಇಲ್ಲಿ. ಆ ತರನಾಗಿ ಘಟನೆಗಳು ಸಾಕಷ್ಟು ನಡೆದಿದಾವ.
ಅದಕ್ಕೆ ಯಾರೇ
ಮತ್ತೆ ಬೇರೆ ಏನಿದಾವೆ ಇಲ್ಲಿ ಸಮಸ್ಯೆ?
ಸರ್, ಸಮಸ್ಯೆ ಅಂತಂದ್ರೆ ಸಾಕಷ್ಟು ಅದಾವ. ಈಗ ಬೀದಿ ದೀಪಗಳಂತಂದ್ ಇರ್ತವೆ. ಆಮೇಲೆ ಏನಂತಂದ್ರೆ ಒಂದೊಂದ್ ಕಡೆ ಏನಾಗಿರ್ತದೆ, ಜಾಸ್ತಿ ಕತ್ಲೆ ಇರುತ್ತೆ. ಜನ ಅಡ್ಡಾಡೋ ಒಂದು ಜಾಗದೊಳಗ ಅಲ್ಲಿ ಒಂದ್ ಸ್ವಲ್ಪ ಶುದ್ಧವಾಗಿ ಬೆಳಕಿರಬೇಕು. ಹಳ್ಳಿ ಅಂದ್ಮೇಲೆ ಜನ ಹುಡುಗರೆಲ್ಲ ಚಪ್ಪಲ್ ಇಲ್ದಾನೆ ಅಡ್ಡಾಡ್ತಿರ್ತಾರ. ನಾವೆಲ್ಲ ಸ್ವಲ್ಪ ತಿಳಿದಾರ ಇದೀವಿ, ಚಪ್ಪಲ್ ಹಾಕೊಂಡ್ ಅಡ್ಡಾಡ್ತೀವಿ. ಇವರೆಲ್ಲ ಸಣ್ಣ ಹುಡುಗರು, ಇವ್ರಿಗೆ ಏನೋ ತಿಳಿತಾ ಇರಲ್ಲ. ಕತ್ತಲ್ದಾಗ ಅಡ್ಡಾಡೋದ್ರಿಂದ ಹುಳ ಉಪ್ಪುಡಿ ಏನೋ ಕಡದ್ರ ಸತಿ ಏನಾಗುತ್ತೆ ಪರಿಣಾಮ? ಈ ತರ ಸಾಕಷ್ಟು ಘಟನೆಗಳಾಗದಾವ. ಎಲ್ಲಿ ಏನೇ ಇದ್ರ ಸತಿ ಅಂತ ನೋಡ್ಕೊಂತ ಅದಕ್ಕೆ ಬೀದಿ ದೀಪಗಳ ಹಾಕುವಂತ ವ್ಯವಸ್ಥೆ ಮಾಡ್ಬೇಕು ಇನ್ನ ಸ್ವಲ್ಪ.
ಇಲ್ಲಿವರೆಗೂ ಬೀದಿ ದೀಪಗಳು ಇಲ್ಲ ಇಲ್ವಾ?
ಇಲ್ಲ, ಇದಾವೆ, ಒಂದೊಂದ್ ಕಡೆ ಇಲ್ಲ ಸರ.
ಒಂದೊಂದ್ ಕಡೆಗೆ.
ನಮ್ಮ ಊರಲ್ಲಿ ನಾನು ಎಷ್ಟು ವರ್ಷಗಳಾಯ್ತು ನೋಡಕೊಂತ, ಅದ್ರ ಸಲುವಾಗಿ ಆಗ್ಲೇ ಎಷ್ಟೋ ಸರಿ ಪಂಚಾಯತಿಗೆ ಹೋಗಿ ಹೋರಾಟ ಮಾಡಿದೀವಿ. ಎಲ್ಲ ಪ್ರತಿಯೊಬ್ಬರು ಹೋಗ್ತೀವಿ, ಆ PDO ಅವ್ರನ್ನ ಕೇಳ್ತೀವಿ. PDO ಅವ್ರ ಏನಂತಾರ, ಅರ್ಜಿ ಕೊಡ್ರಿ ಅಂತಾರೆ. ಅರ್ಜಿ ಕೊಟ್ಟಿರ್ತೀವಿ. ಅರ್ಜಿ ಕೊಟ್ಟ ಮೇಲೆ ಏನಾಗ್ತೈತೆ, ಮಳೆಗಾಲ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಅವಾಗ ಏನಂತಂದ್ರೆ ರೈತರ ಕೆಲಸ ಚಲೋ ಆಗುತ್ತೆ. ಅದಕ್ಕಿಂತ ಬೇಸಿಗೆ ಒಳಗ ಎಲ್ಲರೂ ಕೆಲಸ ಬೇಕು ಕೆಲಸ ಬೇಕಂತ ಅಂದ್ರೆ ಸಹಿತ ಯಾರು ಕೆಲಸ ಕೊಡೋದಿಲ್ಲ. 108 ಕಾರಣ ಹೇಳ್ತಾರ, ಇನ್ನ ಪ್ರೊಸೀಜರ್ ಚಲೋ ಆಗಿಲ್ಲ, ಅಮೌಂಟ್ ಬಂದಿಲ್ಲ, ಕೆಲಸ ಕೊಡ್ಬೇಕನ್ನೋ ಒಂದ್ ಇದು ಚಾಲ್ತಿ ಇಲ್ಲ ಅಂತಂದ್ ಹೇಳ್ತಾರ. ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ 4 ದಿನ ಅಷ್ಟೇ ಕೆಲಸ ಕೊಡ್ತಾರೆ. 4 ದಿನ ಕೆಲಸ ಕೊಟ್ಟ ಮೇಲೆ ಏನಾಗುತ್ತೆ, ಮಳೆ ಆದ್ಮೇಲೆ ಹೊಲದಾಗ ಯಾರು ರೈತರಿಗೆ ಕೆಲಸ ಮಾಡಿಸ್ಕೊಡೋದಿಲ್ಲ. ಆತನಾಗಿದ್ದಂತೆ ವರ್ಷದಲ್ಲಿ 4 ಒಂದು ವಾರ ಅಷ್ಟೇ ಉದ್ಯೋಗ ಖಾತ್ರಿ ಇರೋದು. ಎಷ್ಟು ದಿನ? ಈಗ ಅದು ಬಂದಿರೋದು ಯೋಜನೆ ಬಡವ್ರಿಗೋಸ್ಕರ ಬಂದಿರೋದು, ಶ್ರೀಮಂತಿಗೋಸ್ಕರ ಅಲ್ಲ, ಅಧಿಕಾರಿಗಳಿಗೋಸ್ಕರ ಅಲ್ಲ. ಈಗ ಬಂದಿರೋದು ಬಡವರಿಗೋಸ್ಕರ ಬಂದ ಮೇಲೆ ಅದು ಬಡವರಿಗೋಸ್ಕರನ ತಲುಪಿಸ್ಬೇಕು. ಅದನ್ ಬಿಟ್ಟು ಒಂದ್ ವಾರ ಬೇಕಾದ್ರೆ ತೆಗೆದು ನೋಡ್ರಿ ರಿಪೋರ್ಟ್, ಒಂದ್ ವಾರ ಅಷ್ಟೇ ಕೆಲಸ ಕೊಟ್ಟಿದ್ದಾರೆ. ಉಳಿಕೆ ದಿನ ಏನಾಯ್ತಲ್ಲ, ಏನೋ ಒಂದ್ ಕಾರಣ ಹೇಳ್ತಾರೆ ಕೇಳಕ್ ಹೋದ್ರ. ಆ ತರ ಆಗ್ಬಾರ್ದು. ಏ ಅರ್ಜಿ ಕೊಡ್ರಿ ಅಂತ ಅರ್ಜಿ ಕೊಟ್ರೆ ಸದೇ ಏನೋ ಒಂದ್ ಕಾರಣ ಹೇಳ್ತಾರೆ. ಆಗ ಇಲ್ಲ, ಈಗ ಆಗ್ಲಿ ಮಳೆಗಾಲ ಸ್ಟಾರ್ಟ್ ಐತಿ, ಮತ್ ಮುಂದಿನ ಇದಕ್ ಬೇಸಿಗೆ ಕೊಡ್ತೀವಿ ಅಂತಾರ. ಬೇಸಿಗೆ ಕೇಳಕ್ ಹೋದ್ರೆ ಸದ್ಯ ಕೆಲಸ ಕೊಡ್ತಾ ಇಲ್ಲ. ಅದನ್ನ ಈಗ ಸಾಕಷ್ಟು ವರ್ಷನ ಹಿಂಗ ಮುಂದ್ ವರ್ಕಂತ ಹೊಂಟ್ಬಿಟ್ಟೈತಿ. ಇದಕ್ಕೆ ಕೇಳಕ್ ಹೋದ್ರೆ ಐತಲ್ಲ, ಅದಕ್ಕೆ ಯಾರೇ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ.
PDO ಅವರು ಮಾಡ್ತಾ ಇಲ್ಲ, ಇಲ್ಲಿ ಸ್ಥಳೀಯವರು
PDO ಮಾಡ್ತಾ ಇಲ್ಲ, ಮೆಂಬರ್ಗಳು ಸ್ಥಳೀಯರು ಯಾರು ಮಾಡ್ತಾ ಇಲ್ಲ. ಏನೇ ಕೇಳಿದ್ರು ಕಾರಣಗಳನ್ನ ಹೇಳ್ತಾರ ಹೊರತು ಅದನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳೋ ತರ ಯಾರು ಹೆಲ್ಪ್ ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ.
ಜನರಿಗೆ ಸಹಾಯ ಮಾಡ್ತಾ ಇಲ್ಲ.
ಯಾಕಂದ್ರೆ ನಾವು ಎಷ್ಟೋ ಸರಿ ನೋಡಿದೀವಿ ಆಗ್ಲೇ ಪಂಚಾಯತಿ ಒಳಗ. ಹಿಂದಿನ ಸರಿ ನಾನು ಹೋಗಿದ್ದೀನಿ ಪಂಚಾಯತಿಗೆ, ಏನೇನೋ ಸಾಕಷ್ಟು ಕಾರಣಗಳು ಹೇಳ್ತಾನೆ, ಅದಕ್ಕೆ ಕೇಳಲಾಗುತ್ತೆ. ಈಗ ಏನಂತಂದ್ರೆ ಕೂಡಿದ ಜನ ಒಬ್ರು ಒಂಥರ ಮಾತಾಡಿ ಮತ್ತೊಬ್ರು ಒಂಥರ ಮಾತಾಡಲೇಬೇಕು ಕೂಡಿದ ಮೇಲೆ. ಆತರ ಅಂದ್ಮೇಲೆ ಅವ್ರೊಂದು ಅಧಿಕಾರಿಗಳು ಏನಾಯ್ತಲ್ಲ, ಅವ್ರಿಗೆ ಅದೇ ಬೇಕಾಗಿರುತ್ತೆ. ಸರಳವಾಗಿ ಏನೋ ಒಂದ್ ಕಾರಣ ಹೇಳ್ಕೊಂಡ್ ಪುಸ್ತಕ ಬಿಡ್ತಾರ. ಬಾಳ ಅಂದ್ರೆ 4 ದಿನ ಒಂದ್ ವಾರ ಲಾಸ್ಟ್, ಒಂದ್ ವಾರದಲ್ಲಿ ಏನೈತಲ್ಲ ಕೆಲಸ ನಿಂದ್ರಿಸಿ ಬಿಡ್ತಾರ. ಮತ್ತೆ ವಾಪಸ್ ಮುಂದಿನ ವರ್ಷನ ಅಂತಾರ. ಮಾರ್ಚ್ ಮುಗಿತ ಅಂದ್ಬಿಟ್ಟಲೆ ಇಲ್ಲ, ಹಿಂದಿನ ವರ್ಷಕ್ಕೆ ಮುಗೀತ ಮತ್ತೆ ಮುಂದಿನ ವರ್ಷಕ್ಕೆ ಬೀಳುತ್ತಂತ ಹೇಳ್ತಾರೆ. ಇದೇ ತರ ಕಾರಣ ಕೊಡ್ತಾ ಇದ್ರೆ ಕೊಡ್ತಾ ಇಲ್ಲ ಸರ್.
ಬರೀ ಕಾರಣ ಕೊಡ್ತಾ ಇದ್ದಾರೆ, ಕೆಲಸ ಅಭಿವೃದ್ಧಿ ಆಗ್ತಾ ಇಲ್ಲ.
ಮೇನ್ ಈಗ
ಈಗ ಏನ್ ಲಾಸ್ಟ್ಗೆ ಅವ್ರಿಗೆ ಹೇಳಕ್ ಏನ್ ಬಯಸ್ತೀರಾ?
ಸರ್ ಏನಂತಂದ್ರೆ ಉತ್ತಮವಾದ ಅಧಿಕಾರ ಸಿಕ್ಕಿರುತ್ತೆ, ಅದನ್ನ ಅಧಿಕಾರವನ್ನ ಏನೈತಲ್ಲ ಸದುಪಯೋಗ ಪಡಿಸ್ಕರಿ. ಇದನ್ನ ಮಾಡಕ್ ಉಪಯೋಗ ಪಡಿಸ್ಕರಿ ಹೊರತು ಸದುಪಯೋಗ ಸದಾಯಿಸಬಾರ್ದು.
ಸಾರ್ವಜನಿಕರನ್ನ ಸತಾಯಿಸಬಾರ್ದು.
ಯಾರೇ ಬರ್ಲಿ ಏನೇ ಇರ್ಲಿ ಸಮಸ್ಯೆ, ಆ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸ ತಾವು ಮಾಡ್ಬೇಕನ್ನ ನಮ್ಮಲ್ಲಿ ಇಚ್ಛೆ. ಮತ್ತೆ ಏನಪ್ಪಾ ಅಂತಂದ್ರ ಶೌಚಾಲಯದ ಸಮಸ್ಯೆ ಐತಿ, ಮಹಿಳೆಯರಿಗೆ ಆಯ್ತು ಪುರುಷರಿಗೆ ಆಯ್ತು. ಪುರುಷರಿಗೆ ಏನಾದ್ರೂ ಮಾಡ್ಬೋದು, ಮಹಿಳೆಯರು ಏನಾಗಿದೆ ಅಂತಂದ್ರೆ ಇಲ್ಲೇ ಊರು ಆ ಕಡೆ ಇದೆಯಲ್ಲ ರಸ್ತೆ ಇದೆ, ಆ ರಸ್ತೆ ಬದಿಯಲ್ಲಿ ಕುಂದಿರ್ತಾರೆ.
ರೋಡ್ನಲ್ಲಿ ತಿರ್ಗಾ ಮುರ್ಗಾ ಗಾಡಿ ಬರ್ತದೆ.
ಸಾಯಂಕಾಲ ಆಯ್ತಂತಂದ್ರೆ ಹೊಲಕ್ಕೆ ಹೋದವ್ರು ಬರ್ತಾರೆ, ಮತ್ತೊಂದು ಗಾಡಿ ಅಂತ ಬರುತ್ತೆ, ಎಲ್ಲದಕ್ಕೂ ಬಹಳ ಸಮಸ್ಯೆ ಆಗ್ಬಿಟ್ಟಿದೆ. ಶೌಚಾಲಯದ ಏನಾದ್ರೂ ಅಲ್ಲಿ ಹೋಗಿ ನಾವು ಅರ್ಜಿ ಕೊಟ್ಟು ಕೇಳಕ್ ಹೋದ್ರೆ ಏನಂತಾರ, ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಪ್ರತಿಯೊಬ್ಬರಿಗೆ ಶೌಚಾಲಯದ ಒಂದು ಯೋಜನೆ ಬಂದಿತ್ತು. ಅದ್ರ ತರನಾಗಿ ಏನೈತಿ ಎಲ್ಲಾರು ಕಟ್ಟಿಸ್ಕೊಂಡಿರಿ, ಹಂಗಾಗಿ ನಾವು ಶೌಚಾಲಯ ಕಟ್ಟಿಸಕ್ ಬರಲ್ಲ ಅಂತಂದು ಅವ್ರ ಪಂಚಾಯತಿ ಅವರಿಂದ ಹೇಳ್ತಾ ಇದಾರೆ.
ಗ್ರಾಮ ಪಂಚಾಯತ್ ಅವರು
ಆದ್ರೆ ಅದು ಯಾಕೆ ಹಂಗ್ ಮಾಡ್ತಾರೆ ಗೊತ್ತಿಲ್ಲ. ಅವಾಗಿನ ಬಂದ ಯೋಜನೆ ಆಮೇಲೆ ಏನಂತಂದ್ರ ಎಲ್ಲಾರು ಕಟ್ಟಿಸಿರಲ್ಲ, ಜಾಗದ ಸಮಸ್ಯೆ ಹಳ್ಳಿ ಅಂದ್ಮೇಲೆ ಐತಲ್ಲ ಜಾಗದ ಸಮಸ್ಯೆ ಇರೋದ್ರಿಂದ ಏನೈತಲ್ಲ, ಯಾರು ಒಬ್ರು ಕಟ್ಟಿಸಿರ್ತಾರ ಒಬ್ರು ಕಟ್ಟಿಸಿರಲ್ಲ. ಅದೇನಾಗಿರ್ತೈತಿ, ಕಟ್ಟಿಸ್ತಾರದು ಹೆಂಗ ಉಪಯೋಗ ಮಾಡ್ಕೊಂತಾರೆ, ಕಟ್ಟಿಸ್ಲಾರ್ದರ್ದು ಎಷ್ಟು ಸಮಸ್ಯೆ ಆಗಿದೆ ಅಂತಂದ್ರೆ ರಸ್ತೆ ಬದಿಯಲ್ಲಿ ಕುಂದಿರ್ತಾರೆ. ಅದರಿಂದ ಏನಾಗುತ್ತೆ, ಒಂದು ದಿನದ ಪರಿಸ್ಥಿತಿ
ಅಂದ್ರೆ ಶೌಚಾಲಯ ಪ್ರತಿಯೊಬ್ಬ ಮನೆ ಬಾಗಿಲಿಗೆ ಮುಟ್ಟಿಲ್ಲ.
ಮುಟ್ಟಿಲ್ಲ. ಮುಟ್ಟಿದ್ರ ಸತಿ ಐತಲ್ಲ, ಜಾಗದ ಸಮಸ್ಯೆ ಇರೋದ್ರಿಂದ ಸರಿಯಾಗಿ ಅದನ್ನ ಉಪಯೋಗ ಮಾಡ್ಕೊಂಡ್ ಆಗಿಲ್ಲ ಸರ್.
ನಮ್ಗ್ ಜಾಗ ಇಲ್ಲ ಬಿಡ್ರಿ ಸಂಧಿ.
ಅವರು ಇದನ್ನ ರೇಷನ್ ಕಾರ್ಡ್ ಬಂದ್ ಮಾಡ್ತೀನಿ ಅನ್ನೋ ಒಂದು ಸುದ್ದಿ ಹೊಂದಿಸಿದ್ರು ಆ ಟೈಮ್ದೊಳಗ. ನೀವ್ ಏನಾರ ಅದನ್ನ ಕಟ್ಟಿಸಿಲ್ಲ ಅಂತಂದ್ರೆ ರೇಷನ್ ಕಾರ್ಡ್ ಬಂದ್ ಮಾಡ್ತೀನಿ ಅನ್ನೋ ಒಂದು ಸುದ್ದಿ ಇತ್ತು. ಅದ ಒಂದ್ ಇದಕ್ಕೆ ಏನೈತಲ್ಲ, ಸ್ವಲ್ಪ ಸ್ವಲ್ಪ ಎಲ್ಲೇ ಅನುಕೂಲ ಆದಂಗೆ ಸ್ವಲ್ಪ ಅದು ಸರಿಯಾಗಿ ಕಟ್ಟಿಸಲಿಲ್ಲ, ಸರಿಯಾಗಿ ಕಟ್ಟಿಸೋಣಕ್ಕೆ ಅನುಕೂಲ ಸಿಕ್ಕಿಲ್ಲ.
ಒಟ್ನಲ್ಲಿ ನಿಮ್ಮ ಗ್ರಾಮದೊಳಗಡೆ ಶೌಚಾಲಯದ ವ್ಯವಸ್ಥೆ ಹೆಣ್ಣು ಮಕ್ಕಳಿಗಾಗ್ಲಿ ಗಂಡು ಮಕ್ಕಳಿಗಾಗ್ಲಿ ಇಲ್ಲ.
ಬಾಳ ಬಾಳ ಸಮಸ್ಯೆ ಇಲ್ಲೇ ಇಲ್ಲ. ಬೇಕಾದ್ರೆ ಬಂದ್ ನೋಡ್ರಿ, ಇಲ್ಲಿ ಒಂದಿದೆ, ಎಲ್ಲ ಹಾಳು ಮಾಡ್ತಾ ಇದಾರೆ ಸರ್.
ಇಲ್ಲ, ಪರಿಸರವನ್ನ ವಾಯು ಮಾಲಿನ್ಯ ಹಾಳು ಮಾಡ್ತಾ ಇರೋದು.
ಏನೇ ಹೇಳಿದ್ರ ಸತಿ ಏ ಅನಿವಾರ್ಯ ಪರಿಸ್ಥಿತಿ ಸರ್.
ಅದೇ ರಸ್ತೆದಲ್ಲೇ ಓಡಾಡ್ತೀರಾ ನೀವು?
ಇವಾಗ ಏನಂತಂದ್ರೆ ಜಾಗ ಇಲ್ಲ. ಆಮೇಲೆ ಕೇಳಿದ್ರೆ ಏನಂತಾರೆ, ಗೌರ್ಮೆಂಟ್ ಇಂದ ಜಾಗ ಇಲ್ಲ, ಜಾಗ ಇದ್ರೆ ನಾವು ಕಟ್ಟಿಸ್ಕೊಡ್ತೀವಿ ಅಂತಾರ.
ಕಾಲಿದ್ದಾರೆ ಅಂತ ಹೇಳ್ತಾರ, ಕಾಲಿದ್ದಾರ ಕುಂತ್ ಬಿಡ್ತಾರ. ನಮ್ದು ಹಿಂಗೈತಿ.
ಈಗ ಏನಂತಂದ್ರೆ ಜಾಗ ಇಲ್ದಾನ ಯಾವ್ದು ಗೌರ್ಮೆಂಟ್ ಇಂದ ಜಾಗ ಇಲ್ದಾನ ಯಾವ್ದು ಇರಂಗಿಲ್ಲ ಊರ್ ಅಂದ್ಮೇಲೆ ಇದೇ ಇರುತ್ತೆ. ಅದನ್ನ ಸರಿಯಾಗಿ ಅದ್ರ ತಾವು ಪರಿಶೀಲನೆ ಮಾಡ್ಕೊಂಡ ಅದು ಜಾಗ ಸೂಕ್ತವಾದ ಒಂದು ಜಾಗ ಹುಡುಕೊಂಡ ಶೌಚಾಲಯ ಕಟ್ಟುವಂತ ಒಂದು ಕೆಲಸವನ್ನ ಅವ್ರು ಮಾಡ್ಲೇಬೇಕು,
ನೋಡ್ಕೊಂಡು ವ್ಯವಸ್ಥೆ
ಮಾಡಿಕೊಡ್ಬೇಕು,
ಮಾಡಿಕೊಡ್ಬೇಕು ಸರ್.
ಮಾಡಿಕೊಡ್ಬೇಕಂತ
ಮಾಡಿಕೊಡ್ಬೇಕಂತ ಕೇಳಿ ಅವ್ರನ್ನ.
ಕೇಳಿದಿರಿ ಸರ್, ಸಾಕಷ್ಟು ಸರಿ ಕೇಳಿದಿರಿ ಜನ.
ಈಗ ಕೇಳಿ.
ಇಲ್ಲ ಸರ್, ಎಷ್ಟ್ ಸರಿ ಕೇಳ್ಬೇಕು ಸರ್? ಒಂದ್ ಸರಿ ಆದ್ರೆ ಯಾರಾದ್ರೆ ಐತಲ್ಲ
ಈಗ ಇಲ್ಲಿವರೆಗೂ ನಿಮಗೆ ಯಾವ್ದು ಸ್ಪಂದನೆ ನೀಡಿಲ್ಲ. ಈಗ ಟಿವಿ ಒಳಗಡೆ ಚಾನಲ್ ಒಳಗಡೆ ಬರ್ತೈತೆ ಅಂದಾಗ ಅವ್ರಿಗೆ ಬಿಸಿ ಮುಟ್ಟುತ್ತೆ.
ಸರ, ಬಿಸಿ ಮುಟ್ಟತ್ತೆ.
ಈಗನು ಎಚ್ಚರಿಸ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಅದನ್ನ ಬೇರೆ ರೀತಿ ಒಳಗಡೆ ಕೊಡೋಣ.
ಇವಾಗ ನೋಡಿ, ಅದೇ ಅಧಿಕಾರಿಗಳು ಏನಾದ್ರೂ ಶೌಚಾಲಯ ಇಲ್ದಂಗ ಏನಾದ್ರು ಜೀವನ ನಡ್ಸಕಂತಾರ ನೋಡ್ಬಿಡಿ. ಇವಾಗ ನಾವು ಬಡತನ ಪರಿಸ್ಥಿತಿ ಒಳಗೆ ಇರ್ತೀವಿ, ನಾವು ಕಟ್ಟಿಸ್ಕೊಳೋದಾಗಲ್ಲ, ಅದು ಒಂದು ಓಕೆ. ಆದ್ರೆ ಗೌರ್ಮೆಂಟ್ ಇಂದ ಒಂದು ಯೋಜನೆ ಅಂತ ಇದ್ದೇ ಇರುತ್ತೆ ಶೌಚಾಲಯ ಇದೆ. ಮತ್ತೆ ಊರಂದ ಮೇಲೆ ಐತಲ್ಲ ಸ್ವಚ್ಛತೆವಾಗಿ ಇರ್ಲೇಬೇಕು. ಆ ಸ್ವಚ್ಛತೆವಾಗಿ ಇರ್ಬೇಕಂತಂದ್ರೆ
PDO ಎಲ್ಲಿ ಹೋಗ್ತಾನೆ ಇಲ್ಲಿ ಬಂದ್ಮೇಲೆ ರಿಸರ್ಸಿಗೆ ಟಾಯ್ಲೆಟ್ ಎಲ್ಲಿ ಹೋಗ್ತಾನೆ?
ಅದೇ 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 ಕೇಳ್ಬೇಕಾಯ್ತು ಸರ್ ನಾವು. ಶೌಚಾಲಯ ಅವ್ರು ಯಾಕೆ ನಿರ್ಮಾಣಿಸ್ಕಂದ್ರ ಅವ್ರು ಬೇಡಪ್ಪ, ಅವ್ರ ಶೌಚಾಲಯ ತೆಗಿಲಿ,
ಆ ಹೋಗುವಾಗಣ ಹಂಗ ಕುಂತಿರ್ತೀವಿ ಇಲ್ಲೇ ರೋಡ್ನ್ಯಾಗಣ ಇದ್ರಿಗಣ.
ತಡ್ರಿ, ಏನಮ್ಮ
ಅವರು ಸ್ವಲ್ಪ ಬೈಲಿಗೆ ಬರ್ಲಿ, ಗೊತ್ತಾಗತ್ತೆ.
ಅವ್ರ ಹಿಂಗ ಹೋಗ್ತಿರ್ತಾರೆ, ನಾವ್ ಹಂಗ ಹಿಂದ ಕುಂತಿರ್ತೀವಿ ರೋಡ್ನ್ಯಾಗ. ಒಂದ್ ಸ್ವಚ್ಛ ಹ್ಞೂನ್ರಿ, ಇಲ್ಲೇ ಇದ ರೋಡಲ್ಲಿ ಎಲ್ಲಾ ಬೈಕ್ ಹಂಗ ಹೋಗ್ತಿರ್ತಾವ, ಹಂಗ ಕುಂತ ಎದ್ದು ಬರ್ತೀವಿ ನಾವು.
PDO ಹೋಗ್ತಾ ಇದ್ದಾಗ ನೀವ್ ಇದು ಮಾಡ್ತೀರಾ? ಅಷ್ಟಾದ್ರೂ ಅವ್ನ್ PDO ಎಚ್ಚರಿಸ್ಕೊಂಡಿಲ್ವಾ?
ಏನು ಮಾಡಿಲ್ರಿ, ಅಲ್ಲೊಂದ್ ಎರಡ್ ಶೌಚಾಲಯ ಕಟ್ಕೊಟ್ಟಿಲ್ರಿ ನಮ್ಮ ವಾಡಿಗೆ ಒಂದ್ ಓಣಿಗೆ.
PDO ನೋಡಿದ್ರು ಸುಮ್ನೆ ಇದಾನಂದ್ರೆ ಇದೆಂತ
ನಾವ್ ಹಂಗ ಬೈಕ್ ತಗೊಂಡ್ ಹೋಗ್ತಾರಿ, ನಾವ್ ಹಂಗ ಕುಂದ್ರದೇ ಹೇಳೋದು ಕುಂದ್ರದೇ ಹೇಳೋದ್ರಿ. ಅದ ಜಗನ ಹಂಗ ಇದ್ರಿಗೆ ಕುಂದಿರ್ತೇವಿ. ಹೇಳೋರಂತ್ರ ಎದ್ದೇಳ್ತಾರ, ಹೇಳಂತಾರ, ಹಂಗ ಕುಂತ್ ಬಿಡೋದ್ ನೋಡ್ರಿ.
ದೊಡ್ಡ ಸಮಸ್ಯೆ ಇದು.
ಹಂಗ ಕುಂತ ಹಂಗ ಹೋಗೋದ ಹೋಗೋದ. ಹೆಣ್ಮಕ್ಳಿಗೆ ಶೌಚಾಲಯ ತಂತ್ರ ಬಾಳ ಕಷ್ಟ ಐತ್ರಿ ಸನ್ಯಾದ್ರಾಗ ಅಂದ್ರ.
ಸನ್ನೆದ್ರದಾಗ ಅನ್ನಕ್ಕೇನು ಇಡೀ ಪೂರ್ತಿ ಜೀವಮಾನನ ಇದೆ.
ಅಲ್ಲ, ಸ್ವತಂತ್ರ ಬಂದು ಎಷ್ಟು ವರ್ಷಗಳಾಯ್ತ, ಸಾಕಷ್ಟು ಯೋಜನೆ ಆಗ್ಬೇಕಾಯ್ತು ಸರ್.
ಜೀವಮಾನನ ಐತ್ರಿ, ಆದ್ರ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ರಿ ಈಗ?
ಇದುವರೆಗೆ ಯೋಜನೆಗಳು ಬಂದಿಲ್ಲ. ಸ್ವತಂತ್ರ ಸಿಕ್ಕಿ ಎಷ್ಟು ವರ್ಷ?
ನಮ್ಗ ರೇಷನ್
ಬರ್ತೈತೆ.
ಇಲ್ಲ, ಒಟ್ಟು ಕಾರ್ರ ಮಾಡ್ಕೊಡ್ತೀರ ನೋಡು.
ಅಷ್ಟು ವರ್ಷದಿಂದನೂ ಒಂದ್ ಹಳ್ಳಿಗೆ ಒಂದು ಸುರಕ್ಷಿತವಾದ ಒಂದು ಯೋಜನೆಗಳನ್ನ ತರಬೇಕು, ಆಮೇಲೆ ಜನಕ್ಕೆ ಏನು ತೊಂದರೆ ಆಗ್ಲಾರ್ದಂತ ಯೋಜನೆಗಳನ್ನ ತರಬೇಕು.
ಇವ್ರು ಪೀಡಿಯಾರ.
ಅದನ್ನ ಮಾಡ್ಲೇಬೇಕಂತಂದ್ ಯಾರು ತೀರ್ಮಾನ ತಗೊಂಡಿಲ್ಲ. ಬಂದ್ರೆ ಸತಿ ಏನೋ ಒಂದು ಕಾರಣದಿಂದ ಅದೇ ದುಡ್ಡನ್ನ ಮತ್ತೊಂದು ಎದಕ್ಕೆ ಬೇರೆ ಕೆಲಸಕ್ಕೆ ಉಪಯೋಗ ಮಾಡ್ತಂದ ಆ ದುಡ್ಡನ್ನ ಖಾಲಿ ಮಾಡ್ತಾರ.
ನಮ್ಗ್ ಓಟ್ ಹಾಕ್ರಿ ಮಾಡ್ತೀವಿ, ನಮ್ಗ್ ಓಟ್ ಹಾಕ್ರಿ ಮಾಡ್ತೀವಿ ಅಂತಾರ.
ಇಲ್ಲಿ ನಿಮಗೆ 2000 ರೂಪಾಯಿ ಬರುತ್ತಾ?
ಹಾ, ಬರ್ತ.
ಎಷ್ಟು ತಿಂಗಳಿಂದ ಬರ್ತಾ ಇದೆ? ಒಟ್ಟ ನಿಲ್ಲಾಗಿಲ್ವಾ?
ಒಟ್ಟ ನಿಲ್ಲಾಗಿಲ್ಲ.
ನಿಮ್ಗೆ ಇದು ಬರುತ್ತಾ ವೇತನದ ದುಡ್ಡು ಅದು ಬರುತ್ತಾ?
ಅದು ಇನ್ನು ಬಂದೇ ಇಲ್ಲ.
ನಿಮ್ಗೆ ಇಲ್ಲಿ ಏನೇನು ಸೌಲಭ್ಯಗಳು ಸಿಕ್ಕಿದಾವ ಇಲ್ಲ ಗ್ರಾಮ ಪಂಚಾಯತಿಯಿಂದ?
ನಮ್ಗೇನು ಸಿಕ್ಕಿಲ್ಲ ನೋಡು.
ಏನು ಸಿಕ್ಕಿಲ್ವಾ? ಏನೇನು ಅವು ಸಿಕ್ಕಿಲ್ಲ?
ಏನ್ ಒಂದ್ ಮನಿಯಾರ ಹಾಕೊಲ್ರು, ಒಂದ್ ಹೊಳಗಟ್ಟಿನಾರ ಹಾಕೊಲ್ರು, ಒಂದ್ ಕೆರಿನಾರ ಮಾಡಲ್ರು. ಮತ್ತೇನ್ ಏನ್ ಸಿಕ್ಕಿಲ್ಲ ಅಂದ್ರೆ ಏನ್ ಹೇಳ್ಬೇಕ್ ನಾವು?
ಏನು ಸೌಲಭ್ಯಗಳು ಸಿಕ್ಕಿಲ್ಲ ನಿಮ್ಗಿಲ್ಲಿ?
ಏನು ಸಿಕ್ಕಿಲ್ಲ. ಈ ಇನ್ ಮ್ಯಾಗ ಓಟ್ ಹಾಕಕ್ ಬರ್ತಾರಲ್ಲ, ಕಂಡೀಷನ ಮಾಡ್ತೀವಿ.
ಹ್ಮ್ ಹ್ಮ್
ಮತ್ತ ಅದಿಲ್ದ ಏನ್ ಮಾಡೋಣ? ಇದ್
ಇದು ನಿಮ್ ಯಾರನ್ನ ನೀವು ಮೆಂಬರ್ಗಳನ್ನ ಕೇಳಿಲ್ವಾ ಈ ತರ?
ಎಲ್ಲ ಮೆಂಬರ್ನು ಹಾಕಕ ಇಲ್ಲ.
ಹ್ಮ್
ನಮಗ ಹಾಕೊಳ್ರಿ, ಏನ್ ಹಾಕೋಣ ಅಂತಾರ.
ಹ್ಮ್
ಇನ್ನೂ ಒಟ್ಟು ಬಾಯಿ ಗಿಡಿ ಅದು ಇಟ್ಟು ಕೇಳ್ಕೊಂಡ್ ಹೋಗಿ ಬೆಂಗಳೂರಿಗೆ ಮುಟ್ಟಿಸ ಬರ್ಲಾರ್ದ ಏನ್ ಹೇಳೋಣ?
ಅಲ್ಲ, ಮುಟ್ಟಿಸ್ತೀನಿ ನಿಮ್ಮ ಸಮಸ್ಯೆ ಅಜ್ಜಿ.
ಹೌದು, ಅಲ್ವೇ?
ನಾನ್ ಬಂದಿರೋದು ನನ್ನ ಸಮಸ್ಯೆಗಲ್ಲ, ನಿನ್ನ ಸಮಸ್ಯೆಗೆ.
ಹಾ, ಮತ್ತ
ನಿನ್ನ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ವಿಧಾನಸೌಧದಲ್ಲಿ ಕುತ್ಕೊಂಡಿರ್ತಾರಲ್ಲ ನೀವು ಓಟ್ ಹಾಕಿದವರು, ಅವ್ರಿಗೆ ಮುಟ್ಬೇಕಿದು.
ಹೌದಾ?
ಹಾ.
ಒಂದು ಹೊಳಗಟ್ಟಿ ಹಾಕೋದಿಲ್ಲಪ್ಪ, ಒಂದು ಕೆರೆ ಹಾಕೋದಿಲ್ಲ, ಒಂದ್ ಮನಿ ಹಾಕೋದಿಲ್ಲ, ಒಂದ್ ಏನೇನೋ ಹಾಕಿಲ್ಲ.
ಹ್ಮ್
ನಮಗ ಸವಲತ್ತು ಏನೈತಿ ಅದನ್ನ ಹೇಳು.
ಏನ್ ರಸ್ತೆನೂ ಸರಿ ಇಲ್ಲ.
ಇಲ್ಲಿ ನೋಡ, ನೋಡಿ ಇಲ್ಲಿ ಇಲ್ಲೊಂದ್ ಹರಿ ಐತ್ ನೋಡು, ಬಿದ್ಕೊಂತ ಹೋಗೋದು.
ಅಲ್ಲ, ಅಲ್ಲಿ ಮುಂದ್ಗಡೆ ಇದೆಯಲ್ಲ ರಸ್ತೆದಲ್ಲಿ ಹೆಂಗ್ ಓಡಾಡ್ತೀರಾ?
ಮತ್ತ ಹಿಂಗ ಓಡಾಡದ ಈಗ ನೀವು.
ಅಲ್ಲಿ ಸೊಳ್ಳಿ ಕಾಡ್ತದಲ್ವಾ?
ಎಲ್ಲಾ ಸೊಳ್ಳಿನ. ಈಗ ನೀನ್ ಇನ್ನೊಂದ್ 2 ತಾಸು ಕುಂದ್ರ ಬೇಕಾರೆ ನೀನು ಸೊಳ್ಳಿನ ಹಿಡಿತ ನೋಡು, ನೋಡು ಸೊಳ್ಳಿನ ಹಿಡಿತ.
ಓ, ಮತ್ತೆ ಮೆಂಬರ್ಗಳು ಏನೋ ಕ್ಲಿಯರ್ ಮಾಡಲ್ವಾ ಅದನ್ನ?
ಯಾರು ಈ ನಾನ ಹೋಗಿ ಅವ್ರ ಮನಿ ಮಟ್ಟ ಹೋಗಿ ಕರ್ಕೊಂಡ್ ಬರೋದು, ಬರ್ರಿ ಬರ್ರಿ ಅಂತ.
ಮತ್ ನೀನ್ ಓಟ್ ಹಾಕಿರ್ತೀಯ, ಅವ್ನ್ ನಿಮ್ ಮನಿಗ್ ಬಂದಿರ್ತಾನೆ, ಹೋಗಿ ಕೇಳ್ಬೇಕು.
ಓಟ್ ಸಿದ್ದರಾಮಯ್ಯಗೆ ಹಾಕಿದಿ 2000 ಬರ್ತಾ ತಿಂದು ಕುಂದ್ರ ಅಂತಾರ ನೋಡಿ.
ಇಷ್ಟೇ 2000 ರೂಪಾಯಿ ಕುಂತ್ ತಿಂತೀಯಾ?
ಇಷ್ಟ. ಮತ್ತ ನೀ ಸಿದ್ದರಾಮಯ್ಯಗೆ ಹಾಕಿದೆ 2000 ಬರ್ತಾ ತಿಂದ್ ಕುಂದ್ರವ ಅಂತಾರ.
ಈ ಸೊಳ್ಳಿ ಕಡ್ಸ್ಕೊಂತ ಕುಂದಿರ್ತೀಯಾ? ಮತ್ ನಿನಗ್ ಹಾಕಿದ್ದೀನಲ್ಲ,
ನಿನಗ ನಾವು ಹೆಂಗ ಹಾಕಿದ್ರ ನಾವು ಬಂದ್ರ ನಾವು ಅಲ್ಲೇ ಇಲ್ಲೇ ಮಾಡ್ತೀವಿ ಕೆಲ್ಸನ, ನಿಮಗಿಲ್ಲ.
ಏನ್ ಮಾಡಿದಾರೆ? ಮಾಡಿಲ್ವಲ್ಲ, ಸೊಳ್ಳಿ ಕಡೆ ಕಚ್ಚಿದಾರೆ ನಿಮ್ಗೆ.
ಮತ್ ಕಡಿಯಾಗ ಕಡಿಸ್ಕೊಳದ್ ಯಾಕೆ ಕಡಿಯಾಕ ಹಚ್ಚಾರ ಅಂದ್ರ ಮತ್ತೆ ಸೊಳ್ಳಿ ಕಡಿದ.
ಸರ್, ಇನ್ನೊಂದು ಸಮಸ್ಯೆ ಐತಿ.
ಮತ್ತೆ ಮುಂದೆ ಏನ್ ಹೇಳಕ್ ಇಷ್ಟ ಪಡ್ತೀರ ಅವ್ರಿಗೆ?
ಅಲ್ಲ, ನಾ ಇಷ್ಟಂತೂ ನಮ್ದು ಐತ್ ನೋಡಿ.
ಓಕೆ ಓಕೆ ಅಮ್ಮ, ಓಕೆ.
ಓಟ್ ಹಾಕ್ರಿ ಮಾಡ್ತೀವಿ ಅಂತ ಮನಿಗ್ ಬರ್ತಾರ್ರಿ.
ಹ್ಮ್.
ಯಾವ ಓಟ್ ಹಾಕಿಂದ ಗೆದ್ದ ಬಂದಿಂದ ಮೆಂಬರು ಆದ್ರು ಚೇರ್ಮನ್ರು ಆದ್ರು ಗಪ್ಪನ.